ವಿದ್ಯಾರ್ಥಿಗಳಿಗೆ ಇನ್ನೊಂದು ಸೂಚನೆ ಅಂದರೆ, ವಿದ್ಯಾರ್ಥಿಗಳು ವಿದ್ಯಾರ್ಥಿ ಜೀವನದಲ್ಲಿ ಏನು ಮಾಡಬೇಕು ಅದನ್ನು ಮಾಡಬೇಕು. ಈ ಪ್ರಕೃತಿ ನೋಡಿ ಹೇಗೆ ಅಂದರೆ, ಮಳೆಗಾಲದಲ್ಲಿ ಮಳೆ ಸುರಿಸ್ತದೆ, ಬೇಸಿಗೆಯಲ್ಲಿ ಬಿಸಿಲು ಬರ್ತದೆ, ಚಳಿಗಾಲದಲ್ಲಿ ಚಳಿ ಬರ್ತದೆ, ಆಯಾ ಹಂತಕ್ಕೆ ಸರಿಯಾಗಿ ಬರ್ತದೆ, ಆಯಾ ಹಂತಕ್ಕೆ ಸರಿಯಾಗಿ ಬೆಳೆ ಬೆಳೀತಾರೆ. ಆದರೆ ನಾವು ಯಾಕೆ ಮಾಡಬಾರ್ದನ್ನು ಮಾಡಬಾರ್ದ ಸಮಯದಲ್ಲಿ ಮಾಡ್ತೀವಿ? ಅನೇಕವಾದಂತಹ ಕ್ಷಣಿಕ ಸುಖಕ್ಕಾಗಿ ಕೆಲವು ಸಾರಿ ನಾವು ಅನೇಕ ರೀತಿಯ ದುಶ್ಚಟಗಳಿಗೆ ಯಾಕೆ ಬಲಿಯಾಗ್ತೀವಿ? Student life ಅಂದರೆ ಸಂಪೂರ್ಣವಾಗಿ ಓದುವಂಥದ್ದು, ಸಂಪೂರ್ಣವಾಗಿ ಕಾನ್ಸಂಟ್ರೇಷನಿಂದ ಓದುವಂಥದ್ದು, ಸಾಧನೆ ಮಾಡಲಿಕ್ಕೆ ಏನು ಬೇಕೋ ಜ್ಞಾನದಾಗಿ ನೀವು ಈ ಐದು ಸಿಯನ್ನು ಬಿಡಿ. Cricket, cinema, cellphone, chatting, cable T V ಇವುಗಳನ್ನು ಬಿಟ್ಬಿಡಿ. ಬಿಟ್ಟು ನೀವು ಸರಿಯಾದ ರೀತಿ ಸ್ಟಡಿ ಮಾಡೋದು ನೋಡಿ. ಕೆ ನಿಮಗೆ ಅನಿಸ್ತದೆ, sir student life is golden life ಅಂತ ಹೇಳ್ಯಾರ ಸರ್, ಒಂಥರ ಐರನ್ ಲೈಫ್ ಅಂತ ಅನಿಸ್ತದೆ. ಆ ರೀತಿ ತಿಳ್ಕೊಂಬಿಡಿ. ಯಾಕೆಂದರೆ ನೀವು ಶಾಲೆ ಬಿಟ್ಟು ಹೋದ್ಮೇಲೆ ಗೊತ್ತಾಗುತ್ತೆ, ಆ ಶಾಲೆ ನೆನಪಾದಾಗ ಗೊತ್ತಾಗುತ್ತೆ, ಓ golden life ಅಂತ. ಆ ರೀತಿಯಲ್ಲಿ ಕೊರಡು ಸವೆಯದೆ ಶ್ರೀಗಂಧ ಹೊರಬರುವುದೇ, ಪೆಟ್ಟು ತಿನ್ನದೆ ಚಿನ್ನ ಹೊಳೆಯುವುದೇ, ಯೋಚನೆ ಮಾಡಿ. ಹಾಗಾಗಿ ಸಾರ್ಥಕ ಬದುಕಿಗೆ ಸಮಯದ ಮೂಲಕ ಬುನಾದಿ ಹಾಕಿ, ಆ ಪಲಾಯನವಾದ ಬೇಡ. ಮನುಷ್ಯನಾಗಿ ಹುಟ್ಟಿದ ಮೇಲೆ ಒಂದಲ್ಲ ಒಂದು ಕೆಲಸ ಮಾಡಲೇಬೇಕು. ಇದನ್ನೇ ಆದ್ ಆದ್ಕೊಳ್ಳಿ, ಇದನ್ನೇ ಆರಿಸ್ಕೊಳ್ಳಿ, ಇದ್ರ ಮೂಲಕನೇ ನೀವು ಒಳ್ಳೆಯ ರೀತಿಯನ್ನು ಭವಿಷ್ಯ ಕಾಣಿ. ಈಗಾಗಲೇ ನೀವು ನದಿಗೆ ಹಾರಿದ್ದೀರಿ, ಅರ್ಧ ಮಟ್ಟ ಈಜಿದ್ದೀರಿ, ಒಂಬತ್ತು ಹತ್ತಕ್ಕೆ ಹತ್ತನೇ ತರಗತಿ ಬಂದಿರಿ. ಇನ್ನು ಮುಂದೆ ಪಿ ಯು ಸಿ ಡಿಗ್ರಿ ಹೋಗಿ ಪ್ರೊಫೆಷನಲ್ ಆಗಿಬಿಟ್ರೆ ಮುಗೀತು ನಿಮ್ಮದು ಭವಿಷ್ಯ. ಈಗ ದಡದಲ್ಲಿ ಭವಿಷ್ಯ ಕಾಣ್ತಾ ಇದೆ, ಅರ್ಧಕ್ಕೆ ಬಂದಿದ್ದೀರಿ, ಹಿಂದಕ್ಕೆ ತಿರುಗಿ ನೋಡಿದರೆ ಅಲ್ಲಿ ಅನ್ ಅನ್ಎಜುಕೇಟೆಡ್ ಕಾಣ್ತಿದ್ದಾರೆ. ನೀವು ಹಿಂದಕ್ಕೆ ತಿರುಗಿ ಹೋಗ್ಲಿಕ್ಕಾಗಲ್ಲ, ಇನ್ನೂ ನಾವು ಈಜ್ಲಿಕ್ಕಾಗಲ್ಲ ಅಂದ್ರೆ ಮುಳುಗಿ ಹೋಗ್ತೀರಿ. ಏನಾರ ಮಾಡಿ ಈಜಿ ದಡ ಸೇರಬೇಕು. ದಡ ಸೇರಿಬಿಟ್ರೆ ನಿಮ್ಮ ಭವಿಷ್ಯನೇ ಉಜ್ವಲ ಆಗ್ತದೆ. ಆ ರೀತಿ ಮಾಡ್ತೀರಿ ಅಂತ ತಿಳ್ಕೊಂಡಿದ್ದೀನಿ. ನಂತರ ತಮಗೆ ಓದೋದ್ರಲ್ಲಿ ಏನಾದರೂ ಸ್ವಲ್ಪ ಏನಾದರೂ ಸ್ವಲ್ಪ ಪ್ರಾಬ್ಲಮ್ ಆಯಿತು, ಮತ್ತು ಏನಾದರೂ ತಲೆನೋವು ಬಂತು ಅಥವಾ ಸ್ಟ್ರೆಸ್ ಆಯಿತು, ಯೋಗ ಮಾಡಿ, ಯೋಗ ಮಾಡಿ. ಅದಕ್ಕೆ ಬ್ರಹ್ಮರಿ ಯೋಗ ಅಂತ ಇದೆ, ಭ್ರಾಮರಿ ಯೋಗ ಮಾಡಿ. ನಾಡಿ ಶೋಧ ಯೋಗ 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 ಅಂತ ಇದೆ, ಅಂತ ಯೋಗ ಮಾಡಿ. ದೀರ್ಘವಾಗಿ ಉಸಿರು ತಗೊಂಡು ದೀರ್ಘವಾಗಿ ಉಸಿರು ಬಿಡುವಂತಹ ಒಂದು ಉಚ್ಛ್ವಾಸ ಮತ್ತು ನಿಶ್ವಾಸ ಅನ್ನುವಂತಹ ದೀರ್ಘ ಉಸಿರಾಟದ ಯೋಗ ಮಾಡಿ. ಆ ರೀತಿ ಯೋಗವನ್ನು ಮಾಡಿದರೆ ನಿಮಗೆ ಎಷ್ಟಕ್ಕೆಷ್ಟೋ ರಿಲೀಫ್ ಆಗ್ತದೆ. ಆ ಮೂಲಕ ನೀವು ಮುಂದುವರಿಬೋದು. ಅದನ್ನು ಹಾಗೆ ಕಂಟಿನ್ಯೂ ಆಗಿ ಮುಂದುವರಿಸಿ ಯೋಗವನ್ನು. ಆ ರೀತಿ ಮಾಡಿಕೊಂಡು ನೀವು ಸ್ಟಡಿ ಮಾಡಿ, ಹಾಗೆ ಆಗ್ತದೆ. ಅನಾವಶ್ಯಕವಾಗಿ ಕುಣಿಲಾರ್ದ ನೆಲ ಡೊಂಕು ಅನ್ನಂಗೆ ನೀವು ಏನೇನೋ ಕತೆ ಇದು ಮಾಡಬೇಡಿ. ಸಂಪೂರ್ಣ ಊಟ ನಿದ್ದೆ ಬಿಡೋದು ಬೇಡ. ಊಟ ನಿದ್ದೆ ಮಾಡಬೇಕು, ಲಿಮಿಟ ಮಾಡಬೇಕು. ಅತಿಯಾಗಿ ಊಟ ಮಾಡಿಬಿಟ್ರೆ ಆಟೋಮೆಟಿಕ್ ನಿದ್ದೆ ಬರ್ತದೆ. ಮೆತ್ತನೆ ಬೆಡ್ಡು, ಎ ಸಿ ರೂಮು, ಒಳ್ಳೆ ಫ್ಯಾನು, ಆಟೋಮೆಟಿಕ್ ನಿದ್ದೆ ಬರ್ತದೆ. ಆದರೆ ಗುರಿ ಇದ್ದವನಿಗೆ, ಆ ಏಮ್ ಇದ್ದವರಿಗೆ ಯಾವ ನಿದ್ದೆನೂ ಬರೋದಿಲ್ಲ. ಓದಬೇಕು ಓದಬೇಕು ಅನ್ನೋದು ಬಿಟ್ಟರೆ ಏನೂ ಇರೋದಿಲ್ಲ. ಆ ರೀತಿ ಸ್ಟಡಿ ಮಾಡೇ ಮಾಡ್ತಾರೆ. ಆ ರೀತಿಯಲ್ಲಿ ನೀವು ಏಮ್ ಇಟ್ಕೊಂಡು ಓದಲಿಕ್ಕೆ ಶುರು ಮಾಡಿ, ಈ ಗ್ಯಾರಂಟಿ ನೀವು ಸಕ್ಸಸ್ ಆಗ್ತೀರಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.